ಹಾ ಯಾಕ ಹಲೋ ಮಗಳ.
ಮುಟ್ಟಬೇಡ, ಕೈ ತೊಗೊಂಡು ಮುಟ್ಟ.
ಹ್ಮ್ ಹೋಲ್ ಬಿಡ. ಗಾದೆ ಮಾತಂದ್ರೆ ಏನು ಹೇಳಲ್ಲ.
ಸರ ಗಾದೆ ಮಾತಂದ್ರೆ ಯಾವ ಪರವಳ ಬಂದವಲ್ಲ
ಹಾ ಹಾ ಒಂದೈತ್ ನೋಡಿ.
ಅದು ನಡಿತೈತಿ ನಡಿತೈತಿ, ಸಂಭಾಳಿಸ್ಕೊ ತಕ್ಕೊಂಡು.
ಹಾ ಹ್ಮ್ ಹಾಲ ಹ್ಮ್
ನನಗೆ ತಗೋತಂದ್ರೆ ಮತ್ತ ಕುರ್ಚಿ ಮಾಡ್ರೆ ಹೋಗ್ತಾನ.
ಹಾ ಹ್ಮ್ ಇಲ್ಲ ಬಡಿಗಾರ ಕಡೆ ಮಿಂಚಿಗೆ ಮಾಡ್ಸಕ್ ಕಳಿಸ್ಬೇಕಾರ.
ಪ್ರೀತಿಗೆ ಹೈಟ್ ವೇಟ್ ಯಾಕೆ ಬೇಕ್ರೇನ?
ಹೌದು.
ಆಕಿ ನನ್ನ ಮ್ಯಾಗ ಒಪ್ಕೊಂಡ್ರೆ ಮುಖೇಶ್ ಅಂಬಾನಿ ಬಂದ್ರು ತೊಡಕಾಗಲ್ಲ.
ಹಾ
ಲಗತಾಳ ಲಗತಾಳ ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳ್ಳದಾಗ ತೊಳೆದ ಮುತ್ತಿನಂಗ, ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳ್ಳದಾಗ ತೊಳೆದ ಮುತ್ತಿನಂಗ. ಏ ಶ್ರುತಿ
ಸತ್ಯ ಮಗನ ಕೇಮಿ
ಪಿಲಲ್ ಜಬ್ ಕಂಡಿ ಹೇಳತಾಲ ಮನಸೈತಿ ನಿನ್ನದಾಲ.
ಅಂತ ಯಾಕೆ ಹೋಗ್ಬೇಡ. ಅಲ್ಲಿ ನೋಡಿ ಇಬ್ರು ಅಣ್ಣಗಳು ಅಂತ ಬಾಡಿಗಾರ್ಡ್ ಕೂತಾರ ಅಲ್ಲಿ.
ನಮ್ಮ ಮಳೆಗಳವ್ರ
ಹಾ
ಯಾಕೆ ನೋಡ, ತಂಡದ ನಾಯಕ ಅಲ್ಲಿ ನೋಡು, ಅನ್ನ ಪೈಕಲ್ ಕಲ್ಲಾಗ್ಯಾವ.
ಏ ಮಗನ ಗಾದೆ ಮಾತಂದ್ರೆ ಹೇಳ ಮಗನ.
ಸರ ಗಾದೆ ಮಾತಂದ್ರೆ
ಹಾ ಹ್ಮ್ ಕಕ್ಕೊಂದಿ ಮಗನ. ಅಣ್ಣ ಕರಿಬೇಡ ತಿನ್ಸಿದಾರ.
ಬರ್ಸ್ತದ. ಹೊಸದಾಗಿ ಗಂಡ ಇತ್ತು ಮದುವೆ ಆಗಿರ್ತಾರೆ,
ಹಾ
ರೂಮ್ನ್ಯಾಗ ಹೋಗ್ತಾರೆ,
ರೂಮ್ನ್ಯಾಗ ಹೋಗ್ತಾರ,
ಚಿನಕ ಹಾಕುತ್ತಾರೆ, ಸೊಗಸು ನಡ್ಕೋತ ಹೋಗ್ತಾರೆ, ಗಾದೆ ಮ್ಯಾಗ ಕುಂದಿರ್ತಾರೆ, ಗಾದೆ ಮ್ಯಾಗ ಕುಂತ
ಚಿಲಕ ಹಾಕುತ್ತಾ ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ. ಹಾ ಏ ಮಗನ ಉಸುಲು ಬಿಗಿ ಹಿಡ್ದು ಹಿಂದೆ ಉಗಿಯಾಕತ್ತು.
ನಾವ್ ಹೋಗಿತ್ತನೋ ಬಳಕ್ ಬಾ
ಮತ್ತೇನು ಬ್ಯಾರೆ ಫೀಲ್ ಕೊಡತ್ತೆ ಅದಕ್ಕೆ.
ಹಂಗಲ್ಲ, ಗಾದೆ ಮ್ಯಾಗ ಕುಂತ
ಹ್ಮ್ ಗಾದಿ ಮ್ಯಾಗ ಕುಂತ ಏನ್ ಆಗಾಗ ಕುದುರೆ ಚೇಟ ಬರ್ತೈತೆ ನನ್ನ ಮಗನ.
ಹಲೋ, ಗಾದೆ ಮ್ಯಾಗ ಕುಂತ ಗಾಜು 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 ಗಾಜು.
ಹ್ಮ್ ಹ್ಮ್ ಗಾದಿ ಮ್ಯಾಗ ಕುಂತ ಏನ ಮಗನ
ಸರ ಗಾದೆ ಮ್ಯಾಗ ಕುಂತ ಮಾತಾಡ್ಬೇಕು, ಗಾದೆ ಮಾತಾಡ್ತಾರ. ನೀ ಎಲ್ಲಿ ಹೋದಿ ಪಿತೃಪಿಲ್ಲಿಗೆ
ಎಲ್ಲಿ ಇಲ್ಲಿ ಅದು ಇಲ್ಲಿ ಅದಲ್ಲೇ ಮಗನ
ಚಿನ್ಮುರಿ ಚೂಡ ಹತ್ತಿರ ಬಾಕಿ ಮೋಸಡ
ಮಗನ
ಆತರ್ಲ ಐತಿ ಇವತ್ತ. ಹಾ ನೀವು ಅದ್ರ ಮಟ್ಟ ನಾಯಕ ಹೆದರ್ಲಿ ಇರ್ತವ್ರೆ.
ಹೋಗ್ಲಿ ಬಿಡ ಮಗನ.
ಹಾ
ಈ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು, ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಹಾ ಓ ಹಾ ಮತ್ ನೀವ್ ಆದ್ರ ಮತ್ ನಾವ್ ಆದ್ರ ಆ ಮಗನ ನಮ್ಮ ಬುಡಕ ಬರ್ತಿಲ್ಲ ಆ ಮಗನ.
ನಿಮ್ ಬುಡ ಸ್ವಲ್ಪ ಹಸಿ ಐತಿ, ಅವಾಗ ಅವಾಗ ಒಣಗಿಸ್ಬೇಕದು.
ಹಾ ಇರ್ಲ. ಈಗ ಏನೋ ನಾಟಕ ಭಾರಿ ಮಾಡ್ತಿ ಅಂತಲ್ಲ, ಮಾಡ್ತಿ?
ಹಾ ಮಾಡ್ತೀನಿ ಸರ್. ಹಾ ಹಾ ಮಾಡ್ತೀನಿ ಸರ್.
ಒಂದ್ ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ? ಹಾ, ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಹಾ ಸತ್ತವನ ಶಿವರಾತ್ರಿ,
ಶಿವರಾತ್ರಿ ಮುಂದಿನ ತಿಂಗಳೈತಿ. ಸತ್ಯವಾನ ಸಾವಿತ್ರಿ
ಸತ್ತವನ ಶಿವರಾತ್ರಿ.
ಆತಳಪ್ಪ ಅದ ರಾತ್ರಿ. ಆ ನಾಟಕದಾಗ ನೀ ಹೆಣಪಾತ್ರ ಮಾಡ್ಬೇಕು.
ನಾ ಏನಪ್ಪ ಆಗದಲ್ಪ, ನಾ ಗಂಡಸದನ.
ಹಾ, ಯಾಕ ಇವತ್ತೊಂದು ದಿವ್ಸ ಹೆಣಪಾತ್ರ ಹಾಕ.
ಹಾ ಹೌದಲ್ಪ, ನಾ ನಮ್ಮ ಬೈತಾಳ.
ಏ ಹೆಣಪಾತ್ರ ಹಾಕು.
ಹಾ ಮರಮಗ ಅಲ್ಲಿದ್ದಪ್ಪ.
ಏನ್ ತಗೋ ಮಗನ, ನೀ ಹೆಣಪಾತ್ರ ಹಾಕಿದಂದ್ರ ಸುರ್ತಿ ಕಡೆಯಿಂದ ನಿಂಗೆ ಒಂದು ಉಮ್ಮ ಕೊಡಿಸ್ತೀನಿ.
ಹಾ ಏ ಸರ, ಎಲ್ಲಪ್ಪ ಅಂದ್ರೆ ಯಾಕೆ ಅವ್ರು ರೌಂದ್ ಮಾಡ್ತಲ್ಲ, ಎಲ್ಲಪ್ಪ ಅಂದ್ರೆ ದೂರ ಆಗ್ತಲ್ಲ, ಅವ್ರು ರೌಂದ್ ಮಾಡ್ತಲ್ಲ.
ಹಾ ಹ್ಮ್ ಹೌದಾ?
ಹಾ
ಏನು ಮಗನ ಮಾಡಂಗ್ರ.
ಹಾ
ಈಗ ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ.
ಹಾ.